Three six nine Cab. Cab your way every day, safe, reliable and on time. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಈ ಯುವ ಚಳುವಳಿ ಶಿಕ್ಷಣ, ಉದ್ಯೋಗ ಮತ್ತು ಸಾಮರಸ್ಯದ ವಿಚಾರಗಳಲ್ಲಿ ಸದೃಢ ಹಾಗೂ ಸಮಾನತೆಯ ಹಕ್ಕುಗಳಿಗಾಗಿ ಜನರ ಮನಸ್ಸು ಗಳಿಸಲು ರೂಪುಗೊಂಡಿದೆ. ಶಿಕ್ಷಣ ವ್ಯಾಪಾರವಲ್ಲ, ಹಕ್ಕು; ಉದ್ಯೋಗ ಗುತ್ತಿಗೆ ಪದ್ಧತಿಯಲ್ಲ, ಶಾಶ್ವತ ಭರವಸೆ ಮತ್ತು ದ್ವೇಷದ ವಿರುದ್ಧ ಪ್ರೀತಿ ಎಂಬ ಘೋಷವಾಕ್ಯಗಳೊಂದಿಗೆ ಯುವಕರು ಬೀದಿಗೆ ಇಳಿಯುತ್ತಿದ್ದಾರೆ. ಚಳವಳಿಯ ಮುಖಂಡರ ಪ್ರಕಾರ, ಸರ್ಕಾರಿ ಶಿಕ್ಷಣ ಸಂಸ್ಥೆಗಳನ್ನು ಬಲಪಡಿಸುವುದು, ನಿರುದ್ಯೋಗ ನಿವಾರಣೆಗೆ ಪಾರದರ್ಶಕ ನೀತಿ ರೂಪಿಸುವುದು ಹಾಗೂ ಸಾಮಾಜಿಕ ಏಕತೆಗೆ ಬೆಂಬಲ ನೀಡುವುದು ಈ ಅಭಿಯಾನದ ಪ್ರಧಾನ ಉದ್ದೇಶವಾಗಿದೆ ಎಂದು ಅಭಿಪ್ರಾಯಪಟ್ಟರು.
ಇಪ್ಪತ್ತಾರರಂದು ದಾವಣಗೆರೆಯಲ್ಲಿ ಒಂದು ಸಂವಿಧಾನ ಸಂರಕ್ಷಕರ ಮಹಾ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ. ಆ ಒಂದು ಭಾಗವಾಗಿ ಈ ದಿನ ಈ ಒಂದು ಯುವಯಾನ ಆ ವಾಡಿಯಿಂದ ಇಲ್ಲಿಗೆ ಆಗಮಿಸಿದೆ. ಈ ಕುರಿತಾಗಿ ಇನ್ನೂ ಹಲವಾರು ವಿಚಾರಗಳನ್ನು ನಮ್ಮ ಸ್ನೇಹಿತರು ಹಂಚಿಕೊಳ್ಳಲಿದ್ದಾರೆ. ಮತ್ತೊಮ್ಮೆ ತಮ್ಮೆಲ್ಲರೂ ಕೂಡ ಸ್ವಾಗತ.
ಭಾರತೀಯ ಸಂವಿಧಾನದಲ್ಲಿ ಸಮಾನತೆ, ನ್ಯಾಯ ಮತ್ತು ಸ್ವಾತಂತ್ರ್ಯವನ್ನು ಕಾಪಾಡುವುದು ಪ್ರತಿ ಯುವ ಜನರ ಜವಾಬ್ದಾರಿ. ಈ ಹೋರಾಟ ಸಾಂವಿಧಾನಿಕ ಮೌಲ್ಯಗಳ ರಕ್ಷಣೆಗೆ ಇಳಿದ ಯುವ ಹೃದಯಗಳ ಧ್ವನಿಯಾಗಲಿದೆ ಎಂದು ಹೇಳಿದರು. ಈ ಜಾಥಾ ವಿವಿಧ ಜಿಲ್ಲೆಗಳ ಮೂಲಕ ಸಂಚರಿಸಿ ದಾವಣಗೆರೆಯಲ್ಲಿ ಏಪ್ರಿಲ್ ಇಪ್ಪತ್ತಾರರಂದು ಸಮಾರೋಪಗೊಳ್ಳಲಿದೆ. ಯುವಕರು ಹಾಗೂ ನಾಗರಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತೆ ಕರೆ ನೀಡಿದರು.
ಇವತ್ತು ಪೋಷಕರು ಹೇಳಬೇಕು ಅಂತ ಹೇಳಿದ್ರೆ, ಪೋಷಕರು ತಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ ಪ್ರತಿದಿನ ಕೆಲಸ ಮಾಡ್ತಾ ಇದ್ದಾರೆ. ಅಷ್ಟೇ ಸಾಕಾಗದೆ ಇವತ್ತು ಸಾಲ ಮಾಡುವಂಥ ಪರಿಸ್ಥಿತಿಯಲ್ಲಿ ಪೋಷಕರಿದ್ದಾರೆ. ಯಾಕೆ ಅಂತ ಹೇಳಿದ್ರೆ, ಯಾರ ಜೇಬಲ್ಲಿ ಎಷ್ಟು ದುಡ್ಡಿದೆಯೋ ಅದರ ಆಧಾರದ ಮೇಲೆ ಶಿಕ್ಷಣ ಇವತ್ತು ಬಿಕರಿ ಆಗ್ತಾ ಇದೆ. ಮಾರುಕಟ್ಟೆಯ ವಸ್ತುಗಳ ಹಾಗೆ ಶಿಕ್ಷಣ ರಾಜಾರೋಷವಾಗಿ ಇವತ್ತು ಮಾರುಕಟ್ಟೆಯ ವಸ್ತುಗಳ ರೀತಿ ಮಾರಾಟ ಆಗ್ತಾ ಇದೆ. ದುಡ್ಡಿದ್ದವರಿಗೆ ಒಂದು ರೀತಿಯಾದಂಥ ಶಿಕ್ಷಣ, ದುಡ್ಡು ಇಲ್ದಿರೋರಿಗೆ ಇನ್ನೊಂದು ರೀತಿಯಾದಂಥ ಶಿಕ್ಷಣ. ಒಟ್ಟು ಸರ್ಕಾರಿ ಸಂಸ್ಥೆಯಲ್ಲೇ ಏಳು ರೀತಿಯಾದಂಥ ಬೇರೆ ಬೇರೆ ರೀತಿಯಾದ ಶಿಕ್ಷಣಗಳಿದೆ. ಅದು ಅಲ್ಲದೆ ಡೂಮ್ಡ್ ಸ್ಕೂಲ್ ಅಂತಕ್ಕಂಥ ಲಕ್ಷಾಂತರ ರೂಪಾಯಿಯನ್ನ ಕೊಟ್ಟು ಹೋಗುವಂಥ ಶಿಕ್ಷಣ ವ್ಯವಸ್ಥೆಯೂ ಇದೆ. ಕೋವಿಡ್ ಟೈಮ್ನಲ್ಲಿ ಇಡೀ ಎಲ್ಲ ಜನರು ತತ್ತರಿಸಿ ಹೋದಂಥ ಸಂದರ್ಭದಲ್ಲಿ ಆಗಿನ ಸರ್ಕಾರ ಎಕ್ಸಾಮ್ ಫೀಸಿಗೆ ಕೊಡ್ತಿದ್ದಂಥ ಸಬ್ಸಿಡಿಯನ್ನು ಕಟ್ ಮಾಡಿ, ಈಗ ನಾವೆಲ್ಲ ಓದಬೇಕಾದ್ರೆ ಐವತ್ತು ರೂಪಾಯಿ, ನಮ್ಗಿಂತ ಹಿಂದಿನ ತಲೆಮಾರು ಓದ್ತಾ ಇದ್ದಾಗ ಫ್ರೀ ಇದ್ದಂಥ ಎಕ್ಸಾಮ್ ಫೀಸಿಗೆ ಮೂರು ಸಾವಿರ ರೂಪಾಯಿಗೆ ಹೋಗಿದೆ. ಇದೆಲ್ಲ ಚಕ್ರವ್ಯೂಹವನ್ನು ಭೇದಿಸಿ ಪೋಷಕರು ತಮ್ಮ ಮಕ್ಕಳನ್ನ ಗ್ರ್ಯಾಜುಯೇಟ್ ಮಾಡಿದಾಗ ಹಲವಾರು ಕನಸುಗಳನ್ನ ಇಟ್ಕೊಂಡು ಇವತ್ತು ವಿದ್ಯಾರ್ಥಿಗಳು ಗ್ರ್ಯಾಜುಯೇಟ್ ಆಗಿ ಬರ್ತಾ ಇದ್ದಾರೆ. ಆದರೆ ಅವರಿಗೆ ಸರಿಯಾದಂಥ ಉದ್ಯೋಗದ ಅವಕಾಶ ಇಲ್ಲ. ಬರೀ ಅರವತ್ತು ಸಾವಿರ ಪೋಸ್ಟ್ ಅನ್ನ ಕಾಲ್ ಮಾಡಿದ್ರೆ ಇವತ್ತು ನಲವತ್ತೆಂಟು ಲಕ್ಷಕ್ಕೂ ಹೆಚ್ಚು ಜನ ಅಪ್ಲಿಕೇಶನ್ಸ್ ಹಾಕ್ತಾ ಇದ್ದಾರೆ. ಎನ್ ಎಸ್ ಎಸ್ ಒ ರಿಪೋರ್ಟ್ನ ಪ್ರಕಾರ ನಾಲ್ ನಲ್ ನಲವತ್ತೈದು ವರ್ಷಗಳಲ್ಲಿ ಇರದೇ ಇರತಕ್ಕಂಥ ಅತ್ಯಂತ ಹೆಚ್ಚು ನಿರುದ್ಯೋಗ ಈ ದೇಶದಲ್ಲಿದೆ ಅಂತ ಹೇಳ್ಬಿಟ್ಟು ನ್ಯಾಷನಲ್ ಸ್ಯಾಂಪಲ್ ಸರ್ವೆ ಆರ್ಗನೈಸೇಷನ್ ಹೇಳ್ತಾ ಇದೆ. ಇಂಥ ಸಂದರ್ಭದಲ್ಲಿ ಯುವ ಜನರನ್ನ ರಾಜಕೀಯ ಪ್ರೇರಿತ ವ್ಯಕ್ತಿಗಳು, ಪೊಲಿಟಿಷಿಯನ್ಸ್ಗಳು ಎಲ್ಲರೂ ಕೂಡ ಈ ರೀತಿಯಾದ ನಿಜವಾದ ವಿಚಾರಗಳ ಬಗ್ಗೆ ಸ್ಟೂಡೆಂಟ್ಸ್, ಯೂತ್ಸ್ ಮಾತಾಡಬೇಕಾಗಿತ್ತು. ಆದರೆ ಇವತ್ತು.
ಈ ಸಂದರ್ಭದಲ್ಲಿ ಖಾಜಾ ಅಸ್ಲಂ, ಆಂಜನೇಯ ಕುರುಬದೊಡ್ಡಿ, ಶ್ರೀನಿವಾಸ್ ಕೊಪ್ಪರ, ಕೌಶಲ್ಯ, ಯಮುನಾ ನಾಯಕ ಚಳ್ಳೂರು, ಮೈಲಾರಿ ದೊಡ್ಡಮನಿ ಗುಲ್ಬರ್ಗ, ಮಹೇಂದ್ರ ಗಾಜನೂರು, ಶರಣಕುಮಾರ್, ಲಕ್ಷ್ಮಣ ಮಂಡಲಗೇರ ಸೇರಿದಂತೆ ಇತರರಿದ್ದರು.